ಇತ್ತೀಚೆಗೆ ಕರ್ನಾಟಕದಲ್ಲಿ ಬಹಳಷ್ಟು ಜನ ಯೋಜನೆಯ ಲಾಭವನ್ನ ಪಡೆದುಕೊಳ್ತಾ ಇದ್ದು, ಇದು ತುಂಬಾನೇ ಪಾಪ್ಯುಲರ್ ಅಂತ ಹೇಳಬಹುದು. ಯಾರು ಸ್ವಂತ ಮನೆಗಳನ್ನ ಹೊಂದಿದ್ದಾರೋ ಅಂಥವರು ಪ್ರತಿಯೊಬ್ಬರೂ ಕೂಡ ಈ ಕೇಂದ್ರ ಸರ್ಕಾರದ ಪಿಎಂ ಸೂರ್ಯಘರ್ ಯೋಜನೆ ಅಡಿಯಲ್ಲಿ ಸರ್ಕಾರದ ಸಹಾಯಧನದಿಂದ ಉಚಿತವಾಗಿ ತಮ್ಮ ಮನೆಗಳ ಮೇಲೆ ಸೋಲಾರನ್ನ ಹಾಕಿಸಿಕೊಳ್ಳುತ್ತಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಬಹಳಷ್ಟು ಜನ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸುತ್ತಿದ್ದು, ಎಲ್ಲಿ ನೋಡಿದರಲ್ಲಿ ಎಲ್ಲರ ಮನೆಗಳ ಮೇಲೆ ಸೋಲಾರ್ ಪ್ಲೇಟ್ ಕಾಣಸಿಗ್ತಿವೆ. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗೃಹ ಜ್ಯೋತಿ ಯೋಜನೆ ಜಾರಿಯಲ್ಲಿರುವ ಕಾರಣಕ್ಕಾಗಿ ಈ ಯೋಜನೆ ಬಗ್ಗೆ ಯಾರೂ ತಲೆಕೆಡಿಸಿಕೊಳ್ಳುತ್ತಿಲ್ಲ ಎನ್ನುವ ನಿಮ್ಮ ಕಲ್ಪನೆಯಾಗಿದ್ರೆ ಅದು ನೂರಕ್ಕೆ ನೂರರಷ್ಟು ತಪ್ಪು. ಈ ಸರ್ಕಾರ ಇದುವರೆಗೂ ಮಾತ್ರ ಉಚಿತ ವಿದ್ಯುತ್ ವಿತರಣೆ ಮಾಡುತ್ತಿರಬಹುದು, ಆದರೆ ಜೀವನ ಪರ್ಯಂತ ಸಂಪೂರ್ಣ ಯಾವುದೇ ಸರ್ಕಾರ ಇದ್ರೂ ಉಚಿತವಾಗಿ ವಿದ್ಯುತ್ ಉಪಯೋಗಿಸಲು ಕೇಂದ್ರ ಸರ್ಕಾರ ಉಚಿತವಾಗಿ ಕೇಂದ್ರದಿಂದ ಸೋಲಾರ್ ವಿದ್ಯುತ್ ಒದಗಿಸಲಾಗುತ್ತಿದೆ. ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದ ಪಿಎಂ ಸೂರ್ಯ ಘರ್ ಯೋಜನೆ ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಸಿ ಹೇಗೆ ಪಡೆದುಕೊಳ್ಳಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನ ನೀಡಲಾಗಿದ್ದು, ನೀವು ಕೂಡ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಸೋಲಾರ್ ವಿದ್ಯುತ್ ಪಡೆದುಕೊಳ್ಳಲು ಬಯಸುತ್ತಿದ್ರೆ ತಪ್ಪದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೂ ಕೇಂದ್ರ ಸರ್ಕಾರವು ಬಡವರಿಗಾಗಿ ಲೈಫ್ ಟೈಮ್ ಉಚಿತವಾಗಿ ವಿದ್ಯುತ್ ನೀಡಲು ನಿರ್ಧರಿಸಿ ಪಿಎಂ ಸೂರ್ಯ ಘರ್ ಯೋಜನೆ ಜಾರಿಗೊಳಿಸಿರುವುದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯ ಆಗಿದ್ರೆ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ಇದರ ಅಡಿಯಲ್ಲಿ ಒಂದು ಕೋಟಿ ಕುಟುಂಬಗಳಿಗೆ ಪ್ರಯೋಜನವಾಗುವ ಯೋಜನೆ ಇದೆ. ಅಲ್ಲದೆ ಉಳಿದ ವಿದ್ಯುತ್ತನ್ನ ಮಾರಾಟ ಮಾಡುವ ಮೂಲಕ ನೀವು ಪ್ರಯೋಜನ ಪಡೆಯಬಹುದು. ಇದಲ್ಲದೆ ಕೇಂದ್ರ ಸರ್ಕಾರವು ಈ ಯೋಜನೆಯ ಅಡಿ ಸಬ್ಸಿಡಿಯನ್ನ ಸಹ ನೀಡಲಾಗುತ್ತದೆ. ನೀವು ನೀವು ಸಹ ಪಿಎಂ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯ ಲಾಭವನ್ನ ಪಡೆಯಲು ಬಯಸಿದರೆ ನೀವು ಸೌರ ಫಲಕಗಳನ್ನ ಸ್ಥಾಪಿಸಬೇಕು. ಆದಾಗ್ಯೂ ಸೌರ ಫಲಕಗಳನ್ನ ಸ್ಥಾಪಿಸುವ ಮೊದಲು ಕೆಲವು ವಿಶೇಷ ವಿಷಯಗಳನ್ನ ವಿವರವಾಗಿ ತಿಳಿದುಕೊಳ್ಳಲೇಬೇಕು. ನೀವು ಸೌರ ಫಲಕಗಳನ್ನ ಸ್ಥಾಪಿಸಲು ಹೊರಟರೆ ಅದರ ವೆಚ್ಚವು ಬದಲಾಗಬಹುದು. ಒಂದು ಕಿಲೋವ್ಯಾಟ್ಗೆ ಸುಮಾರು ತೊಂಬತ್ತು ಸಾವಿರ ರೂಪಾಯಿ, ಎರಡು ಕಿಲೋವ್ಯಾಟ್ಗೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ, ಮೂರು ಕಿಲೋವ್ಯಾಟ್ಗೆ ಬರೋಬ್ಬರಿ ಎರಡು ಲಕ್ಷ ರೂಪಾಯಿ ಖರ್ಚಾಗಲಿದೆ. ಯಾರಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ? ನೀವು ವಸತಿ ಮನೆಯ ಛಾವಣಿಯ ಮೇಲೆ ಸೌರ ಫಲಕಗಳನ್ನು ಸ್ಥಾಪಿಸಲು ಯೋಜಿಸುತ್ತಿದ್ದರೆ ನೀವು ಪಿಎಂ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯ ಅಡಿ ಸಬ್ಸಿಡಿಗೆ ಅರ್ಜಿ ಸಲ್ಲಿಸಬಹುದು. ಯೋಜನೆಯ ಅಡಿ ಒಂದು ಕಿಲೋವ್ಯಾಟ್ಗೆ ಹದಿನೆಂಟು ಸಾವಿರ ರೂಪಾಯಿ, ಎರಡು ಕಿಲೋವ್ಯಾಟ್ಗೆ ಮೂವತ್ತು ಸಾವಿರ, ಮೂರು ಕಿಲೋವ್ಯಾಟ್ಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿ ಸಬ್ಸಿಡಿ. ಲೋಡ್ ಎಂಬತ್ತೈದು ಪರ್ಸೆಂಟ್ ಮೀರಬಾರದು. ನಾಲ್ಕು ವರ್ಷಗಳಲ್ಲಿ ವಿದ್ಯುತ್ ಬಿಲ್ ಉಳಿಸುತ್ತೆ. ಮೇಲ್ಛಾವಣಿಯ ಸೌರ ಫಲಕಗಳು ದೀರ್ಘಕಾಲದ ಹೂಡಿಕೆಯಾಗಿದೆ. ಒಂದು ಕಿಲೋವ್ಯಾಟಿನಿಂದ ನೂರ ಇಪ್ಪತ್ತು ಕಿಲೋವ್ಯಾಟ್ ಗಂಟೆಯವರೆಗೆ ಒಟ್ಟು ವಾರ್ಷಿಕ ಉಳಿತಾಯವನ್ನು ಸಾಧಿಸಬಹುದು ಮತ್ತು ಮೂರು ಕಿಲೋವ್ಯಾಟ್ ಸೌರ ಫಲಕಗಳಿಂದ ಪ್ರತಿ ಯೂನಿಟ್ಗೆ ಒಟ್ಟು ವಾರ್ಷಿಕ ಏಳು ರೂಪಾಯಿಗಳ ಉಳಿತಾಯವನ್ನು ಮೂವತ್ತು ಸಾವಿರದ ಇನ್ನೂರ ನಲವತ್ತು ರೂಪಾಯಿ. ಆದಾಗ್ಯೂ ಮೂರು ಕಿಲೋವ್ಯಾಟ್ಗೆ ವೆಚ್ಚ ಎರಡು ಲಕ್ಷ ರೂಪಾಯಿ. ಸಬ್ಸಿಡಿ ಎಪ್ಪತ್ತೆಂಟು ಸಾವಿರ ರೂಪಾಯಿಗಳು ಆಗಿದ್ರೆ ವೆಚ್ಚವು ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ. ಅಂದ್ರೆ ಒಟ್ಟು ನಾಲ್ಕು ವರ್ಷಗಳಲ್ಲಿ ನೀವು ಪ್ರತಿ ವರ್ಷ ಮೂವತ್ತು ಸಾವಿರ ರೂಪಾಯಿಗಳ ವಿದ್ಯುತ್ತನ್ನು ಉಳಿಸಲು ಸಾಧ್ಯವಾಗುತ್ತೆ ಮತ್ತು ಸಂಪೂರ್ಣ ವೆಚ್ಚವನ್ನ ಸರಿದೂಗಿಸಲು ಸಾಧ್ಯವಾಗುತ್ತದೆ. ಪಿಎಂ ಸೂರ್ಯ ಗೃಹ ಯೋಜನೆಗೆ ನೋಂದಣಿ ಹೇಗೆ? ಇಂತಹ ಪಿಎಂ ಸೂರ್ಯ ಗೃಹ ಯೋಜನೆಗೆ ನೋಂದಣಿಯನ್ನ ಪ್ರಾರಂಭಿಸಲಾಗಿದೆ. ಅಂಚೆ ಇಲಾಖೆಯಿಂದ ನೋಂದಣಿ ಆರಂಭಗೊಂಡಿದ್ದು, ನೀವು ಪಿಎಂ ಸೂರ್ಯ ಯೋಜನೆಗೆ ಅಂಚೆ ಇಲಾಖೆಯ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ನೀವು ಪಿಎಂ ಸೂರ್ಯ ಗೃಹ ಯೋಜನೆಗೆ ಅರ್ಜಿ ಸಲ್ಲಿಸಲು W W W dot P M Suryaghar dot government dot in ಈ ವೆಬ್ಸೈಟ್ಗೆ ಭೇಟಿ ನೀಡಿ ಅಥವಾ ಪ್ರದೇಶದ ಪೋಸ್ಟ್ಮ್ಯಾನ್ ಅನ್ನ ಸಂಪರ್ಕಿಸಿ. ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಭೇಟಿ ನೀಡಿ. ಇದಕ್ಕೆ ಬೇಕಾಗಿರುವ ಅಗತ್ಯವಾದ ದಾಖಲಾತಿಗಳು: ಆಧಾರ್ ಕಾರ್ಡ್, ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ಪ್ರಮಾಣ ಪತ್ರ, ವಿದ್ಯುತ್ ಬಿಲ್, ಬ್ಯಾಂಕ್ ಪಾಸ್ಬುಕ್, ಪಾಸ್ಪೋರ್ಟ್ ಗಾತ್ರದ ಫೋಟೋ, ಪಡಿತರ ಚೀಟಿ.